ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಅನುಸರಿಸಲಾಗುವಂತಹ ವಿವಾಹ ಸಂಪ್ರದಾಯದಲ್ಲಿ ನವವಧುವಿನ ಗೃಹ ಪ್ರವೇಶ ಪ್ರಮುಖವಾದಂತಹ ಹಂತ. ನವವಧು ತಾನು ಬಾಲ್ಯದಿಂದಲೂ ಜೀವನ ಕಳೆದಂತಹ ಮನೆಯನ್ನು ತೊರೆದು ಹೊಸ ಮನೆಯನ್ನು, ಹೊಸ ಕುಟುಂಬವನ್ನು ಸೇರುವಂತಹ ಅಮೂಲ್ಯ ಕ್ಷಣವಿದು. ವಧು ವಿವಾಹವಾದ ನಂತರ ಪತಿಯ ಮನೆಯಲ್ಲಿ ಮೊದಲ ಬಾರಿಗೆ ಪ್ರವೇಶ ಮಾಡುವಾಗ ಮೊದಲು ಆರತಿ ಮಾಡಲಾಗುತ್ತದೆ. ಅನಂತರ ಹೊಸ್ತಿಲಿನ ಮೇಲೆ ಅಕ್ಕಿ ತುಂಬಿದ ಸೇರನ್ನು ಇಟ್ಟು ಅದನ್ನು ನಿಧಾನವಾಗಿ ಬಲಗಾಲಿನಿಂದ ಒದ್ದು ಮನೆಯೊಳಗೆ ಪ್ರವೇಶ ಮಾಡುವಂತೆ ಹೇಳಲಾಗುತ್ತದೆ. ಈ ಆಚರಣೆಯ ಸಂದರ್ಭದಲ್ಲಿ ಅಕ್ಕಿ ಮನೆಯ ಹೆಚ್ಚು ಭಾಗವನ್ನು ವ್ಯಾಪಿಸಿದರೆ ಮನೆಯಲ್ಲಿ ಅನ್ನ, ಆಹಾರ ಮತ್ತು ಅಭಿವೃದ್ಧಿಗೆ ಯಾವುದೇ ಕೊರತೆ ಉಂಟಾಗುವುದಿಲ್ಲ ಎಂದರ್ಥ. ಸಾಮಾನ್ಯವಾಗಿ ಯಾವುದೇ ಆಹಾರಕ್ಕೆ ಕಾಲು ತಾಕಿದರೂ ಸಾಕು ನಮಸ್ಕರಿಸುವ ಪದ್ಧತಿ ಇದೆ. ಆದರೆ ಗೃಹ ಪ್ರವೇಶದ ಸಂದರ್ಭದಲ್ಲಿ ಸೊಸೆ ಅಕ್ಕಿ ಸೇರನ್ನು ಒದ್ದು ಮನೆಯ ಒಳಗೆ ಬರುವುದು ವಿಶೇಷವಾದ ಪದ್ಧತಿ. ವಧು ಅಕ್ಕಿ ತುಂಬಿದ ಸೇರನ್ನು ಒದ್ದು ವರನ ಮನೆ ಪ್ರವೇಶ ಮಾಡುವ ಪದ್ಧತಿಯ ಹಿನ್ನೆಲೆ ಹಾಗೂ ತತ್ವವೇನು ಎಂಬುದರ ಕುರಿತು ಈ ನಮ್ಮ ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಭಾರತೀಯ ಸಂಸ್ಕೃತಿಯಲ್ಲಿ ಗೃಹಿಣಿ, ಮಹಿಳೆ ಹಾಗೂ ಕನ್ಯೆಯನ್ನು ಮಹಾಲಕ್ಷ್ಮೀ ದೇವಿಯ ಸ್ವರೂಪವೆಂದೇ ಪರಿಗಣಿಸಲಾಗುತ್ತದೆ. ನವವಿವಾಹಿತ ವಧುವು ಸಹ ಪತಿಯ ಮನೆಯ ಲಕ್ಷ್ಮಿ ಎಂದೇ ಹೇಳಲಾಗುತ್ತದೆ. ಮಹಾಲಕ್ಷ್ಮೀ ದೇವಿಯ ಸಾನ್ನಿಧ್ಯ ಹೊಸ್ತಿಲಿನಲ್ಲಿರುತ್ತದೆ. ಹಾಗೆಯೇ ಮಹಾಲಕ್ಷ್ಮೀ ದೇವಿ ಮನೆಯನ್ನು ಪ್ರವೇಶಿಸುವುದು ಸಹ ಹೊಸ್ತಿಲಿನ ಮುಖಾಂತರವೇ. ಅಕ್ಕಿ ನಮ್ಮ ಆಹಾರ ಮಾತ್ರವಲ್ಲ, ಸಮೃದ್ಧತೆಯ ಸಂಕೇತ. ಅದರ ಬೆಳ್ಳಗಿನ ಬಣ್ಣ ಪರಿಶುದ್ಧತೆಯ ಸಂಕೇತ. ಹಾಗಾಗಿ ನವವಧು ಹೊಸ್ತಿಲಿನ ಮೇಲೆ ಅಕ್ಕಿಯನ್ನು ನಿಧಾನವಾಗಿ ಒದ್ದಾಗ ಸಮೃದ್ಧಿಯ ಸಂಕೇತವಾದ ಅಕ್ಕಿ ಮನೆಯ ತುಂಬ ಹರಡಿದರೆ ಸಮೃದ್ಧತೆ ಮನೆಯ ತುಂಬ ತುಂಬಿ ತುಳುಕುತ್ತದೆ ಎಂಬ ತತ್ವ ಈ ಆಚರಣೆಯ ಹಿಂದಿದೆ. ಅಕ್ಕಿ ತುಂಬಿದ ಸೇರಿನ ಮೇಲೆ ಬೆಲ್ಲದ ಅಚ್ಚನ್ನು ಸಹ ಇರಿಸಿರಲಾಗಿರುತ್ತದೆ. ನವವಧು ಒಳ್ಳೆಯ ಗುಣಗಳನ್ನು ಹೊತ್ತು ಪತಿಯ ಮನೆಯನ್ನು ಪ್ರವೇಶ ಮಾಡಬೇಕು. ಆಕೆಯ ಒಳ್ಳೆಯ ಗುಣಗಳಿಂದ ಮನೆಯಲ್ಲಿ ಕೆಟ್ಟ ಭಾವನೆಗಳೆಲ್ಲ ದೂರಾಗಬೇಕು. ಆಕೆಯ ಸಂಬಂಧ ಪತಿಯ ಮನೆಯವರ ಜೊತೆ ಬೆಲ್ಲದಷ್ಟೇ ಸಿಹಿಯಾಗಿರಬೇಕು ಎಂಬ ಸದುದ್ದೇಶದಿಂದ ನಮ್ಮ ಹಿರೀಕರೆಲ್ಲ ಇಂತಹದ್ದೊಂದು ಸಂಪ್ರದಾಯವನ್ನು ಹುಟ್ಟು ಹಾಕಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಮದುವೆಯ ವೇಳೆಯಲ್ಲಿ ಮದುಮಕ್ಕಳೇ ದೇವರ ಸ್ವರೂಪವಾಗಿರುತ್ತಾರೆ.
ಹಾಗಾಗಿಯೇ ಅವರು ಅಕ್ಕಿ ತುಂಬಿದ ಸೇರಿಗೆ ಕಾಲನ್ನು ತಾಕಿಸಿದರೂ ಸಹ ಯಾವುದೇ ತಪ್ಪಾಗುವುದಿಲ್ಲ, ಬದಲಾಗಿ ಅಭಿವೃದ್ಧಿಯ ಸಂಕೇತವೆನಿಸಿಕೊಳ್ಳುತ್ತದೆ. ಆತ್ಮೀಯರೇ, ಮದುವೆಯ ನಂತರ ಸೊಸೆಯನ್ನು ಮನೆಗೆ ತುಂಬಿಸಿಕೊಳ್ಳುವಾಗ ಆಚರಿಸಲಾಗುವ ಒಂದು ವಿಶೇಷ ಸಂಪ್ರದಾಯದ ಕುರಿತು ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.